ಅಂಬೇಡ್ಕರ್ ಪ್ರತಿಮೆ ಧ್ವಂಸಕ್ಕೆ ಯತ್ನ, ಕಿಡಿಗೇಡಿಗಳ ದುಷ್ಕೃತ್ಯಕ್ಕೆ ಪ್ರಕರಣ ದಾಖಲು. ಬೆಂಗಳೂರು ನಗರದ ಕೋಣನಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ವೀವರ್ಸ್ ಕಾಲೋನಿ ವೃತ್ತದಲ್ಲಿರುವ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನು ಧ್ವಂಸಗೊಳಿಸಲು ಯತ್ನಿಸಿದ ಘಟನೆ ತಡರಾತ್ರಿ ನಡೆದಿದೆ. ಈ ಸಂಬಂಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಘಟನೆ ಸಂಬಂಧಿಸಿದಂತೆ ಲಭ್ಯವಿರುವ ಮಾಹಿತಿಯ ಪ್ರಕಾರ ಮಧ್ಯರಾತ್ರಿ ಸುಮಾರು 1 ಗಂಟೆಗೆ ದುಷ್ಕರ್ಮಿಗಳು ಪ್ರತಿಮೆಗೆ ಹಾನಿ ಮಾಡಲು ಯತ್ನಿಸಿದ್ದಾರೆ. ಕಿಡಿಗೇಡಿಗಳು ಪ್ರತಿಮೆಯನ್ನ ಕಿತ್ತು ಹಾಕಲು ಪ್ರಯತ್ನಿಸಿದ್ದಾರೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕೃತ್ಯದ ಹಿಂದೆ ಯಾರಿದ್ದಾರೆ, ಅವರ ಉದ್ದೇಶವೇನು ಎಂಬುದನ್ನು ತನಿಖೆಯಿಂದ ತಿಳಿದು ಬರಬೇಕಿದೆ. ಸ್ಥಳೀಯ ನಿವಾಸಿಗಳು ಮತ್ತು ದಲಿತ ಸಂಘಟನೆಗಳ ಕಾರ್ಯಕರ್ತರು ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಪ್ರತಿಮೆ ಧ್ವಂಸಗೊಳಿಸಲು ಯತ್ನಿಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಘಟನೆ ನಡೆದ ನಂತರ ಸ್ಥಳಕ್ಕೆ ಭೇಟಿ ನೀಡಿದ ಕೋಣನಕುಂಟೆ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು. ಪೊಲೀಸರು ಈ ಸಂಬಂಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಅಪರಾಧ ಎಸಗಿದವರ ಪತ್ತೆಗಾಗಿ ವಿಶೇಷ ತಂಡ ರಚಿಸಿದ್ದಾರೆ. ಆರೋಪಿಗಳನ್ನ ಶೀಘ್ರವೇ ಬಂಧಿಸಲಾಗುವುದು ಮತ್ತು ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸಲಾಗುವುದು ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲದೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷಿಸಲಾಗುತ್ತಿದೆ.
ಸಂಬಂಧಪಟ್ಟಂಗೆ ಬಾಬಾ ಸಾಹೇಬರು ಈ ದೇಶದ ಒಂದು ಸಂವಿಧಾನ ಬರೆಯುವಾಗ ಎಲ್ಲಾ ಜಾತಿ, ಎಲ್ಲಾ ಧರ್ಮದ ಒಂದು ಎಲ್ಲಾರನ್ನು ಒಳಗೊಂಡಂತೆ ಅವರ ಹಿತಾನ ನೋಡಿ ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನ ಕೊಟ್ಟಾಗ ಎಲ್ಲರಿಗೂ ಸಮಾನತೆ ಅನ್ನೋದು ಇರ್ಬೇಕು ಅನ್ನೋದೇ ಒಂದು ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಇಲ್ಲಿರುವಂತ ಕಿಡಿಗೇಡಿಗಳು ಒಂದು ಸಮುದಾಯನ ಇಲ್ಲಿ ತುಳಿಬೇಕು, ಆಮೇಲೆ ಈ ಜಾಗದಲ್ಲಿ ಒಂದು ಅಶಾಂತಿ ಉಂಟು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಾಬಾ ಸಾಹೇಬರ ಪುತ್ಥಳಿಗೆ ಕೈ ಹಾಕಿದ್ದಾರೆ. ಇದು ದೇಶದ ಒಂದು ತಲೆ ತಗ್ಸುವಂತ ಕೆಲಸ. ಇದು ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಇಲ್ಲಿನ ಒಂದು ವ್ಯವಸ್ಥೆ ಯಾವ ರೀತಿ ನಡ್ಸ್ಕೊಂತ ಇದೆ ಅನ್ನೋದು ಈ ಮುಖಾಂತರ ಈ ದೇಶಕ್ಕೆ ಇವರು ಸಾರಕ್ ಹೊರಟಿದ್ದಾರೆ. ಇದರಿಂದ ಒಂದು ದಲಿತ ಒಂದು ಸಮುದಾಯ ಏನಾದ್ರೂ ಎದ್ದು ನಿಂತಾಗ ಬಹು ಜನರು ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಆದ್ರಿಂದ ಈ ಕೂಡಲೇ ಇದ್ರ ಹಿಂದ್ಗಡೆ ಇರುವಂತ ಏನು ಆನಂದ್ ಅನ್ನುವಂತ ವ್ಯಕ್ತಿ, ಮದ್ಯಪಾನ ಮಾಡಿರುವಂತ ವ್ಯಕ್ತಿ ಒಬ್ಬ ಬಂದು ಇದು ಮಾಡಕ್ ಆಗೋದಿಲ್ಲ ಅಂತ ಒಂದು ಕೆಲಸ. ಇದ್ರ ಹಿಂದ್ಗಡೆ ಒಂದು ಟೀಮ್ ಕೆಲಸ ಮಾಡ್ತೈತೆ. ಇಂತ ಒಂದು ಕೆಟ್ಟ ವ್ಯಕ್ತಿಗಳನ್ನ ಇಲ್ಲಿ ಕಾನೂನು ಪ್ರಕಾರ ಆ ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಸದೆಬಡಿಬೇಕು ಅಂದ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ಈ ಮುಖಾಂತರ ಏನು ಮಾಧ್ಯಮದ ಮುಖಾಂತರ ಒಂದು ಬಾಬಾ ಸಾಹೇಬ್ರು ಒಂದು ವಿಚಾರದ ಹರಡುವಂತ ಕೆಲಸ ಮಾಡ್ಬೇಕೇ ಹೊರತು ಬಾಬಾ ಸಾಹೇಬ್ರನ್ನ ಅಪಮಾನ ಮಾಡೋದು, ಅವಮಾನ ಮಾಡೋದು, ಒಂದು ಸಮುದಾಯನ ಒಂದು ರೀತಿಯಲ್ಲಿ ತುಳಿಯುವಂತ ವ್ಯವಸ್ಥೆಗಳು ಆಗ್ಬಾರ್ದು ಅಂತ ಇದು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ.
ಸುಮಾರು ಒಂದು 3 ವರ್ಷ ನಮ್ಮ ಬಾಬಾ ಸಾಹೇಬ್ ಪ್ರತಿಮೆಯನ್ನು ಇಟ್ಟಿರ್ತೀವಿ ಇಲ್ಲಿ ವೀವರ್ಸ್ ಕಾಲೋನಿಯಲ್ಲಿ. ಈ ಹಿನ್ನೆಲೆಯಲ್ಲಿ ಇಟ್ಟು ಸುಮಾರು ಕಾರ್ಯಕ್ರಮಗಳು, ಆಮೇಲೆ ಆಚರಣೆಗಳು ಮಾಡ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಪೊಲೀಸರನ್ನ ಮುಂದೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅಕ್ಟೋಬರ್ 15 ಸುಮಾರು ರಾತ್ರಿ 1 ಗಂಟೆ ಸಮಯದಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ತೆರವುಗೊಳಿಸಲು ಆನಂದ್ ಎಂಬಾತ ಸುಮಾರು 1 ಗಂಟೆ ರಾತ್ರಿ ಬರ್ತಾನೆ. ಅದು ನಮ್ಮ CCTV ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ನಮ್ಗೆ 15ನೇ ತಾರೀಕು ಮುಂಜಾನೆ ಈ ವಿಷಯ ಈ ಆಟೋ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಯುವಕರು ನಮ್ಗೆ ತಿಳಿಸ್ತಾರೆ. ನಾವು ಸಡನ್ ಆಗಿ ಬಂದು ನೋಡಿದಾಗ ಅದು ಸ್ವಲ್ಪ ತಿರುಗಿರುತ್ತೆ. ಸರಿ, ಈ ಹಿನ್ನೆಲೆ ನಾವು ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಗೆ ಬರುವಂತ ಪಾಪಣ್ಣರವರಿಗೆ ಇನ್ಫಾರ್ಮ್ ಮಾಡ್ಕೊಂತೀವಿ. ಅವ್ರು ಬರ್ತಾರೆ, ಬಂದು ಸಡನ್ ಆಗಿ ನೋಡಿ ತನಿಖೆ ಮಾಡ್ತೀವಿ. ದಯವಿಟ್ಟು ಇದನ್ನ ಯಾರನ್ನು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಇದು ಬೇರೆ ರೀತಿ ಜನಗಳಿಗೆ ತಪ್ಪು ಮಾಹಿತಿ ಹೋಗುತ್ತೆ. ನಾವು ಇದನ್ನ ಆದಷ್ಟು ಬೇಗ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಮಾತು ಕೊಟ್ಟು ಹೋಗಿರ್ತಾರೆ. ಅದ್ರ ತಕ್ಕನಂಗೇನೆ ನಮ್ಮ ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ಪಾಪಣ್ಣರವರು ಅವತ್ತಿನ ದಿನಾನೇ ಆನಂದ್ ಎಂಬಾತನನ್ನು ಕರ್ಕೊಂಬಂದು ಸ್ಟೇಷನ್ ವಿಚಾರಣೆ ಮಾಡಿದಾಗ ಆತ ಹೇಳ್ತಾನೆ, ನನ್ಗೆ ಗೊತ್ತಿಲ್ಲದ್ರೆ ನಾನು ಮಾಡ್ಬಿಟ್ಟಿದೀನಿ, ಏನೋ ಗೊತ್ತಿಲ್ಲದ್ರೆ ಅಂತಾನೆ. ಆದ್ರೆ ನಮ್ಗೆ ಅನುಮಾನ ಇದೆ, ಇದ್ರ ಹಿಂದೆಗಡೆ ಇವನ್ನ ಯಾರೋ ಮುಂದೆಗಡೆ ಬಿಟ್ಟು ಇದನ್ನ ತಿರುಗೊಳಿಸ್ಬೇಕಂತೇಳಿ ಅವನ್ನ ಮುಂದೆಗಡೆ ಬಿಟ್ಟು ಇದನ್ನೆಲ್ಲ ಇದ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಅವ್ರನ್ನ ಆದಷ್ಟು ಬೇಗ ತನಿಖೆ ಮಾಡಿ ಅವ್ರನ್ನ ಇವ್ನ ಹಿಂದೆಗಡೆ ಆನಂದ್ ಹಿಂದೆಗಡೆ ಯಾರು ಇರ್ತಾರ ಅವನ್ನ ಹಿಡ್ಕೊಂಡ್ಬಂದು ಬೇಗ ಅವ್ರಿಗೂ ಶಿಕ್ಷೆ ಕೊಡ್ಬೇಕಂತೇಳಿ ಇದ್ ಮಾಡ್ತೀವಿ.
ನಾವು ಪ್ರತಿಯೊಬ್ಬರು ಸಮಾನತೆ ಮತ್ತೆ ಭಾತೃತ್ವದಿಂದ ಒಗ್ಗಟ್ಟಾಗಿ ಇರ್ತೀವಿ, ಸಹೋದರಂತೆ ಇರ್ತೀವಿ. ಈ ತರ ಕೆಲಸಗಳು ಆದಾಗ ಕೆಲವರು ಮಾಡೋ ಕಿಡಿಗೇಡಿಗಳು ಮಾಡೋ ಕೆಲಸದಿಂದ ನಮ್ಮಲ್ಲೇ ತಂದಾಕ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಅವರು ನಾವ್ ಏನ್ ಪತ್ರ ಬರ್ದು ಏನು ನಾವು ವಿಚಾರಣೆ ಕೊಟ್ಟಿದೀವಿ, ದಯವಿಟ್ಟು ವಿಚಾರಿಸ್ಬೇಕು. ಸಮಾನತೆ ಮತ್ತೆ ಭಾತೃತ್ವನ ಯಾವತ್ತೂ ಹದಗೆಡಿಸಬಾರ್ದು ಅಂತ ನಾವು ಕೇಳ್ಕೊಳ್ತೀವಿ. ಈ ಮಾಡಿದಂತ ಕೃತ್ಯನ ನಾವು ಈಯವಾಗಿ ಖಂಡಿಸ್ತೀವಿ.